ಹೋಮ್ ಮಿನಿಸ್ಟ್ರೇ, ನಿಮ್ಮ ಇಲಾಖೆಯಲ್ಲಿ ನಮ್ಮ ಬೆಂಗಳೂರಲ್ಲಿ ಅರ್ಧ ಡಜನ್ ಇನ್ಸ್ಪೆಕ್ಟರ್ನ ಈಕೆ ಬಲೆಗೆ ಹಾಕೊಂಡಿದ್ದಾಳೆ. ಸೊ ನೀವೇನಾದ್ರೂ ಸ್ವಲ್ಪ ಯಾಮಾರಿದ್ರೆ ಹೋಮ್ ಮಿನಿಸ್ಟ್ರೇ, ನಿಮ್ಮ ಪೊಲೀಸ್ ಇಲಾಖೆಯ ಗೌರವ ಹಾಳಾಗುತ್ತೆ. ಸ್ಟೋರಿಯ ಅಸಲಿ ಕತೆ ಏನು, ಈ ಹನಿ ಟ್ರಾಪ್ ದಂಧೆಯ ಅಸಲಿ ಏನು, ಇವಳ ಜೊತೆ ಯಾರ್ಯಾರು ಇವಳ ಜೊತೆ ಸಂಪರ್ಕದಲ್ಲಿದ್ರು ಎಲ್ಲ ನಿಮ್ಮ ಅರ್ಧ ಡಜನ್ ಪೊಲೀಸರು ಎಲ್ಲರದನ್ನು ಚೆಕ್ ಮಾಡಿ ಗೊತ್ತಾಗುತ್ತೆ. ನಿಮ್ಮ ಪೊಲೀಸ್ ಇಲಾಖೆಯಲ್ಲಿ ಚೆಕ್ ಮಾಡಿದಾಗ ಗೊತ್ತಾಗುತ್ತೆ ಯಾವ ಯಾವ ಪೊಲೀಸರು ಇವಳ ಜೊತೆ ಇದ್ರು, ಅವರೆಲ್ಲರೂ ಸಿಕ್ಕಾಕೊಂಡ್ಬೀಳ್ತಾರೆ. ಇವಳ ಮೊಬೈಲ್ನ ಫಸ್ಟ್ ಸೀಸ್ ಮಾಡಿ, ಸೀಸ್ ಮಾಡಿದಾಗ ಗೊತ್ತಾಗುತ್ತೆ. ರಿಟ್ರೀವ್ ಮಾಡ್ರಿ, ಮೊಬೈಲ್ನ ಸೀಸ್ ಮಾಡಿ, ಇವಳನ್ನ ಫಸ್ಟು ಒದ್ದು ಒಳಗಕ್ಕೆ ಅರೆಸ್ಟ್ ಮಾಡಿ, ಮೊಬೈಲ್ ಸೀಸ್ ಮಾಡಿ, ಗೊತ್ತಾಗುತ್ತೆ ಇವಳ ಹಿಂದಿರುವಂತಹ ಪೊಲೀಸರು ಯಾರು, ಯಾವ್ಯಾವ ಪೊಲೀಸರು ಈ 10 ದಿನದಲ್ಲಿ ಸಂಪರ್ಕದಲ್ಲಿದ್ದಾರೆ, ಯಾರ್ಯಾರಿಗೆ ದುಡ್ಡು ಟ್ರಾನ್ಸ್ಫರ್ ಆಗಿದೆ, ಎಲ್ಲ ರಿವೀಲ್ ಆಗುತ್ತೆ. ಸೊ ನೀವೇನಾದ್ರು ಸ್ವಲ್ಪ ಯಾಮಾರಿದ್ರು ನಿಮ್ಮ ಇಲಾಖೆಯ ರೆಸ್ಪೆಕ್ಟ್ ಡಮರ್. ಯಾಕಂದ್ರೆ ನಿಮ್ಮ ಇಲಾಖೆಯಲ್ಲಿ ತುಂಬಾ ರೆಸ್ಪೆಕ್ಟ್ ಇದೆ, ತುಂಬಾ ದಕ್ಷ ಪೊಲೀಸ್ ಆಫೀಸರ್ ಇದ್ದಾರೆ, ಅವರೆಲ್ಲರಿಗೂ ಒಂದು ಕಪ್ಪು ಚುಕ್ಕೆ ಆಗುತ್ತೆ. ನೀವೇನು ಮಾಡಬೇಕು ಅಂದ್ರೆ ಇವಳನ್ನ ಮೊದಲು ಒದ್ದು ಒಳಗಾಕಿ ಅರೆಸ್ಟ್ ಮಾಡಿ CCB ಕೊಡಿ. ಈ ಸ್ಕ್ಯಾಮ್ ಏನು, ಎತ್ತ, ಹೇಗ್ ಬಂತು, ಎಲ್ಲಿಂದ ಬಂತು, ಈ ಮಹಿಳೆ ಮೂಡಿಗೆರೆಯಿಂದ ಬೆಂಗಳೂರಿಗೆ ಹೆಂಗ್ ಬಂದ್ಲು, ಯಾವ ತರ ಹನಿ ಟ್ರಾಪ್ ಮಾಡಿದ್ಲು, ಯಾವ್ಯಾವ ಪೊಲೀಸರು ಇದರಲ್ಲಿ ಭಾಗಿಯಾಗಿದ್ದಾರೆ, ಹಾಗೇನೆ ಯಾವ ಯಾವ ಪೊಲೀಸಿಗೆ ಹನಿ ಟ್ರಾಪ್ ಮಾಡಿದಾಳೆ, ಅವರೆಲ್ಲರಿಗೂ ನ್ಯಾಯವನ್ನ ಕೊಡಿಸಿ.